ಯಾ ಲಕ್ಷ್ಮೀ ಸರ್ವಭೂತೇಷು ಯಾ ಚ ದೇವಿ ಯಾ ಚ ದೇವೇ ಪ್ರತಿಷ್ಠಿತ. ಧೇನುರೂಪೇಣ ಸಾ ದೇವಿ ಮಮ ಪಾಪಂ ವ್ಯಪೋಹತು. ಧೇನುರೂಪೇಣ ಸಾ ದೇವಿ ಮಮ ಪಾಪಂ ವ್ಯಪೋಹತು. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಎಷ್ಟೋ ಶ್ರದ್ಧಾ ಕೇಂದ್ರಗಳಿವೆ. ಅದರಲ್ಲಿ ಗೋವುಗಳು ಬಹಳ ವಿಶಿಷ್ಟ ಸ್ಥಾನವನ್ನು ಪಡೆದಿವೆ. ಹಸುಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಇರುವಂತಹದ್ದು. ಅದು ಧಾರ್ಮಿಕವಾಗಿರಲಿ ಅಥವಾ ಲೌಕಿಕವಾದಂತಹ ಜೀವನವಿರಲಿ, ಹಸುಗಳು ಇರಬೇಕು. ಸಕಲ ದೇವತೆಗಳು ಪ್ರತಿಷ್ಠಿತರಾಗಿರುವಂತಹ ಹಸುಗಳು ನಮಗೆ ಮಾಡ್ತಾ ಇರುವಂತಹ ಉಪಕಾರ ಅದು ಅಷ್ಟಿಷ್ಟಲ್ಲ. ಇನ್ನೊಂದು ತಾಯಿಯನ್ನಾಗಿ ನಾವು ಆ ಹಸುಗಳನ್ನು ಕಾಣುವಂತಹ ಒಂದು ಸಂಸ್ಕೃತಿ ನಮ್ಮದು. ಆದರೆ ಈ ಕಾಲದಲ್ಲಿ ನರರೂಪೇಣ ರಾಕ್ಷಸಾಹ ಅಂತ ಹಾಗೆ ಬಂದಿರುವಂತಹ ಜನರಿಂದ ಈ ಒಂದು ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗಕ್ಕೆ ಬಹಳ ಆಘಾತ ಆಗ್ತಾ ಇದೆ. ಅದನ್ನು ನಾವು ಹಸುಗಳನ್ನು ಭಕ್ತಿಯಿಂದ ಪೂಜಿಸುವಂತಹ, ಪ್ರೇಮಿಸುವಂತಹ ನಾವು ಬಹಳ ಜತನದಿಂದ ಕಾಪಾಡಿಕೊಳ್ಳುವಂತಹ ಒಂದು ಜವಾಬ್ದಾರಿ ನಮ್ಮದಾಗಿದೆ. ಅದನ್ನು ಒಂದು ಪ್ರೇರಣೆ ನೀಡುವಂತಹ ರೀತಿಯಲ್ಲಿ ಒಂದು ಹಾಡು.
ಕೊಳಲಗಾನದಿಂದ ಗೋವುಗಳನ್ನು ಕುಣಿಸಿದ, ಕೊಳಲಗಾನದಿಂದ ಗೋವುಗಳನ್ನು ಕುಣಿಸಿದ, ಮಡಕೆ ಒಡೆದು ಹಾಲು ಬೆಣ್ಣೆ ಮೊಸರ ಹಂಚಿದ, ಮಡಕೆ ಒಡೆದು ಹಾಲು ಬೆಣ್ಣೆ ಮೊಸರ ಹಂಚಿದ, ಹೆಸರ ಕೇಳಿ ಗೊಲ್ಲ ಕೃಷ್ಣ ಮರುಳು ಮಾಡಿದ, ಹೆಸರ ಕೇಳಿ ಗೊಲ್ಲ ಕೃಷ್ಣ ಮರುಳು ಮಾಡಿದ, ಕಳ್ಳರಂತೆ ಮನೆಯ ನುಗ್ಗಿ ಲೂಟಿ ಮಾಡಿದ. ಗೋಪಾಲಕೃಷ್ಣ ಗೋಪಾಲಕೃಷ್ಣ ಜಯ ಜಯ ಜಯತು, ಜಯ ಜಯ ಜಯತು, ಜಯ ಜಯ ಜಯತು. ಆಟ ಆಡೋ ವೇಳೆಯಲ್ಲೇ ಪಾಠ ಕಲಿಸಿದ, ಹೋಮ ಹವನ ಬೇಡವೆಂದು ಗಿರಿಯ ತೋರಿದ. ಆಟ ಆಡೋ ವೇಳೆಯಲ್ಲೇ ಪಾಠ ಕಲಿಸಿದ, ಹೋಮ ಹವನ ಬೇಡವೆಂದು ಗಿರಿಯ ತೋರಿದ. ಮೋಡ ತಡೆದು ಮಳೆಯ ತರುವ ತರುಗಳಿರದಿರೆ, ಮೋಡ ತಡೆದು ಮಳೆಯ ತರುವ ತರುಗಳಿರದಿರೆ, ಮಂದೆ ಮಂದೆ ಗೋವುಗಳಿಗೆ ಮೇವು ದೊರೆವುದೇ. ಗೋವುಗಳ ಕಾಯ್ದ ಗೋವಿಂದ ಕೃಷ್ಣನು ಜಗವ ಪೊರೆವನು, ಈ ಜಗವ ಪೊರೆವನು. ಭುವಿಗೆ ಬಂದ ಕಾಮಧೇನು ಎಂದು ಸಾರುತ, ಗೋಪಿ ಕೃಷ್ಣ ಕುಣಿಯುತ್ತಿರುವ ಪರಿಯ ಕಾಣುತ್ತ. ಭುವಿಗೆ ಬಂದ ಕಾಮಧೇನು ಎಂದು ಸಾರುತ, ಗೋಪಿ ಕೃಷ್ಣ ಕುಣಿಯುತ್ತಿರುವ ಪರಿಯ ಕಾಣುತ್ತ. ಕೋಟಿ ಕೋಟಿ ಸುರರು ಇದರ ದೇಹ ಸೇರುತ್ತ, ಕೋಟಿ ಕೋಟಿ ಸುರರು ಇದರ ದೇಹ ಸೇರುತ್ತ, ಇಷ್ಟ ಸಿದ್ಧಿಯಾಗಲೆಂದು ವರವ ನೀಡುತ್ತ. ಗೋವುಗಳ ಕಾಯ್ದ ಗೋವಿಂದ ಕೃಷ್ಣನು ಜಗವ ಪೊರೆದನು, ಈ ಜಗವ ಪೊರೆವನು, ಈ ಜಗವ ಪೊರೆವನು.
ಈ ಹಾಡನ್ನು ರಚಿಸಿದವರು ಇದೇ ಊರಿನವರಾದ ನಿವೃತ್ತ ಅಧ್ಯಾಪಕರು ಶ್ರೀ ರಾಮಕೃಷ್ಣರಾಯರು. ಅವರು ಎದ್ದು ನಿಂತ್ಕೋಬೇಕು. ಇದೇ ಊರಿನವರು. ತುಂಬ ಸೊಗಸಾದಂತಹ ಕೀರ್ತನೆಗಳನ್ನು ಅವರು ರಚಿಸ್ತಾರೆ. ಚಂದದಿಂದ ಕಾಯ್ದುಕೊಳ್ಳುವ ನಮ್ಮ ಮಾತೆಯ, ಸಕಲ ಭಾಗ್ಯವನ್ನು ಕೊಡುವ ಅನ್ನದಾತೆಯ, ಚಂದದಿಂದ ಕಾಯ್ದುಕೊಳ್ಳುವ ನಮ್ಮ ಮಾತೆಯ, ಸಕಲ ಭಾಗ್ಯವನ್ನು ಕೊಡುವ ಅನ್ನದಾತೆಯ, ರೋಗ ಮುಕ್ತರಾಗಬಹುದು ಗೋರಸದಲ್ಲಿ, ರೋಗ ಮುಕ್ತರಾಗಬಹುದು ಗೋರಸದಲ್ಲಿ, ಗ್ರಾಸ ಮುಷ್ಟಿ ಗೋವಿಗಿರಿಸಿ ನಿತ್ಯ ಮನೆಯಲಿ, ಗ್ರಾಸ ಮುಷ್ಟಿ ಗೋವಿಗಿರಿಸಿ ನಿತ್ಯ ಮನೆಯಲಿ, ಗೋವುಗಳ ಕಾಯ್ದ ಗೋವಿಂದ ಕೃಷ್ಣನು ಜಗವ ಪೊರೆವನು, ಈ ಜಗವ ಪೊರೆವನು, ಜಗವ ಪೊರೆವನು, ಈ ಜಗವ ಪೊರೆವನು. ಚಿತ್ತದಲ್ಲಿ ಶಂಕೆ ಬೇಡ ಋಣದಿ ಮುಕ್ತರಾಗಲು, ಬಾಲಮುಕ್ತಿ ನಮಿಸಿ ಸಾಕು ಚಿತ್ತ ಶುದ್ಧಿಯಾಗಲು. ಚಿತ್ತದಲ್ಲಿ ಶಂಕೆ ಬೇಡ ಋಣದಿ ಮುಕ್ತರಾಗಲು, ಬಾಲಮುಕ್ತಿ ನಮಿಸಿ ಸಾಕು ಚಿತ್ತ ಶುದ್ಧಿಯಾಗಲು. ಗೋವಿನಲ್ಲೇ ಇರುವ ನಮ್ಮ ಗೋಪಾಲಕೃಷ್ಣನು, ಗೋವಿನಲ್ಲೇ ಇರುವ ನಮ್ಮ ಗೋಪಾಲಕೃಷ್ಣನು, ನಿತ್ಯ ಅವನ ಸ್ತುತಿಸುತ್ತಿರುವ ಶಾರದಾತನಯನು, ನಿತ್ಯ ಅವನ ಸ್ತುತಿಸುತ್ತಿರುವ ಶಾರದಾತನಯನು, ಗೋವುಗಳ ಕಾಯ್ದ ಗೋವಿಂದ ಕೃಷ್ಣನು ಜಗವ ಪೊರೆವನು, ಈ ಜಗವ ಪೊರೆವನು, ಜಗವ ಪೊರೆವನು, ಈ ಜಗವ ಪೊರೆವನು, ಜಗವ ಪೊರೆವನು, ಜಗವ ಪೊರೆವನು. ಗಾವೋ ಮೇ ಮಾತರಃ ಸರ್ವಾಹ ಪಿತರಶ್ಚಾಪಿ ಗೋವೃಷಾಹ, ಗ್ರಾಸಮುಷ್ಟಿ ಪ್ರದಾನೇನ, ಗ್ರಾಸಮುಷ್ಟಿ ಪ್ರದಾನೇನ ಸಮೇ ವಿಷ್ಣುಃ ಪ್ರಸೀದತು, ಸಮೇ ವಿಷ್ಣುಃ ಪ್ರಸೀದತು, ವಿಷ್ಣುಃ ಪ್ರಸೀದತು.